ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ಅಯೋಧ್ಯೆಯ ದುಸ್ಥಿತಿಯನ್ನು ನೋಡಿ ಭರತನು ದುಃಖಿಸಿದುದು ಎಂಬ ನೂರ ಹದಿನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ಯಶಸ್ವಿಯಾಗಿಯೂ ಧೀರನಾಗಿಯೂ ಇರುವ ಭರತನು ಗಂಭೀರವಾದ ರಥಚಕ್ರ ಧ್ವನಿಯೊಡನೆ ಮುಂದೆ ಮುಂದೆ ಬರುತ್ತಾ ಶೀಘ್ರದಲ್ಲಿಯೇ ಅಯೋಧ್ಯಾಪುರಿಯನ್ನು ಮುಟ್ಟಿ ಆ ಪಟ್ಟಣ ಪ್ರವೇಶವನ್ನು ಮಾಡುವಾಗ ಅಲ್ಲಲ್ಲಿ ಬೆಕ್ಕುಗಳು ಗೂಗೆಗಳು ನಿರಾತಂಕವಾಗಿ ಸಂಚರಿಸುತ್ತಿದ್ದುದನ್ನು ಕಂಡನು. ಮನುಷ್ಯ ಸಂಚಾರವೇ ಇರಲಿಲ್ಲ. ಆನೆ ಕುದುರೆಗಳೊಂದಾದರೂ ಕಣ್ಣಿಗೆ ಬೀಳಲಿಲ್ಲ. ಕೇವಲ ಕಾಂತಿಹೀನವಾಗಿ ಕೃಷ್ಣ ಪಕ್ಷದ ರಾತ್ರಿಯಂತೆ ಕಾಣುತ್ತಿತ್ತು. ಆಗ ಭರತನಿಗೆ ಆ ಪಟ್ಟಣದ ಪೂರ್ವ ಸ್ಥಿತಿಯು ಸ್ಮರಣೆಗೆ ಬಂದಿತು. ಮೊದಲು ಅತಿಶಯವಾದ ಕಾಂತಿ ವಿಶೇಷದಿಂದ ಜ್ವಲಿಸುತ್ತಿದ್ದ ಚಂದ್ರಪತ್ನಿಯಾದ ರೋಹಿಣಿಯು ಅಂಗಾರಕ ಗ್ರಹದಿಂದ ಪೀಡಿತಳಾಗಿ ಒಂಟಿಯಾಗಿ ಪರಿತಪಿಸುವಂತೆಯೂ, ಮೊದಲು ಜಲಸಮೃದ್ಧಿಯಿಂದ ಮುಕ್ಕುತ್ತಿದ್ದ ಗಿರಿ ನದಿಯು ಬಿಸಿಲಿನಿಂದ ಒಣಗಿ ಒಳಗೊಳಗೆ ತತ್ತಳಿಸುತ್ತಿರುವ ಜಲತಂತುಗಳಿಂದ ಕೂಡಿರುವಂತೆಯೂ, ಮೊದಲು ಸುವರ್ಣ ರೇಖೆಯಂತೆ ಜಾಜ್ವಲ್ಯಮಾನವಾದ ಜ್ವಾಲೆಯಿಂದ ನಗುತ್ತಿದ್ದ ಹೋಮಾಗ್ನಿಯು ದಧಿ ಮೊದಲಾದ ಹವಿಸ್ಸುಗಳಿಂದ ಹೋಮ ಮಾಡಿದಾಗ ಉರಿ ಅಡಗಿರುವಂತೆಯೂ, ಮೊದಲು ಚತುರಂಗಗಳಿಂದ ಕೂಡಿ ಉತ್ಸಾಹದಿಂದ ಜಯ ಪ್ರಯಾಣ ಮಾಡುತ್ತಿದ್ದ ಸೈನ್ಯವು ಮಹಾಯುದ್ಧದಲ್ಲಿ ಹತರಾದ ಸೈನಿಕರಿಂದಲೂ ಮುರಿದು ಬಿದ್ದ ಆಯುಧಗಳಿಂದಲೂ ಸತ್ತು ಬಿದ್ದ ಕುದುರೆ ಆನೆ ಕುದುರೆಗಳಿಂದಲೂ ತುಮುರು ತುಮುರಾಗಿ ಒಡೆದು ಬಿದ್ದಿರುವ ಧ್ವಜ ರಥಾದಿಗಳಿಂದಲೂ ಕಾಂತಿಹೀನವಾಗಿರುವಂತೆಯೂ, ಯಾಗದ ಕೊನೆಯ ದಿನವು ಮುಗಿದು ಋತ್ವಿಕ್ಕುಗಳೆಲ್ಲರೂ ತಮ್ಮ ತಮ್ಮ ಸಾಮಗ್ರಿಗಳನ್ನು ಸಾಗಿಸಿಕೊಂಡು ಹೋದ ಮೇಲೆ ನಿಶ್ಶಬ್ದವಾಗಿರುವ ಯಜ್ಞಶಾಲೆಯಂತೆಯೂ, ತಮ್ಮ ಗುಂಪಿಗೆ ಪ್ರಧಾನವಾದ ಹೋರೆಯು ತಪ್ಪಿಸಿಕೊಂಡು ಹೋದುದಕ್ಕಾಗಿ ಅದನ್ನೇ ಚಿಂತಿಸುತ್ತಾ ತಮ್ಮ ಮೇವನ್ನೂ ಬಿಟ್ಟು ತತ್ತಳಿಸುತ್ತಿರುವ ಹಸುಗಳ ಮಂದೆಯಂತೆಯೂ, ಕಾಂತಿಯನ್ನು ಕೊಡುವ ಪದ್ಮರಾಗಾದಿಗಳಿಲ್ಲದ ಮುತ್ತಿನ ಸರದಂತೆಯೂ, ಪುಣ್ಯಕ್ಷಯದಿಂದ ಕಾಂತಿಹೀನವಾಗಿ ಆಕಾಶದಿಂದ ಕೆಳಗೆ ಬಿದ್ದಿರುವ ನಕ್ಷತ್ರದಂತೆಯೂ, ಮೊದಲು ಪುಷ್ಪ ಸಮೃದ್ಧಿಯಿಂದಲೂ ಭ್ರಮರಗಳ ಝೇಂಕಾರ ಧ್ವನಿಯಿಂದಲೂ ಅತಿ ಮನೋಹರವಾಗಿದ್ದು, ವಸಂತ ಋತುವು ಮುಗಿದ ಮೇಲೆ ಬೇಸಿಗೆಯಲ್ಲಿ ಕಾಡುಗಿಚ್ಚಿನ ಜ್ವಾಲೆಗೆ ಸಿಕ್ಕಿಬಿದ್ದ ವನಲತೆಯಂತೆಯೂ ಆ ಅಯೋಧ್ಯೆಯು ಕಾಂತಿಹೀನವಾಗಿ ಕಾಣುತ್ತಿರುವುದನ್ನು ನೋಡಿದನು.
ಮತ್ತು ಆ ಪಟ್ಟಣದ ರಾಜಮಾರ್ಗದಲ್ಲಿ ಜನಸಂಚಾರವೇ ಇರಲಿಲ್ಲ. ಕ್ರಯ ವಿಕ್ರಯಾದಿಗಳೊಂದೂ ಇಲ್ಲದೆ ಅಂಗಡಿಗಳೆಲ್ಲವೂ ಒಡೆದು ಮದ್ಯಪಾನದಿಂದ ಜನರೆಲ್ಲರೂ ಮದಿಸಿ ಸತ್ತು ಬಿದ್ದಿರುವಾಗ ಕಳೆಗುಂದಿದ ಪಾನಭೂಮಿಯಂತೆಯೂ, ಕಳ್ಳತಿಟ್ಟುಗಳಿಂದಲೂ ಬಿರುಕುಗಳಿಂದಲೂ ಒಡೆದು ಹೋದ ಪಾತ್ರೆಗಳಿಂದಲೂ ಕೂಡಿ ಸ್ವಲ್ಪವಾದರೂ ಕುಡಿಯುವುದಕ್ಕೆ ನೀರಿಲ್ಲದೆ ಹಾಳು ಬಿದ್ದಿರುವ ಅರವಟ್ಟಿಗೆಯಂತೆಯೂ, ಎಳೆದು ಕಟ್ಟಲ್ಪಟ್ಟ ವಿಸ್ತಾರವಾದ ನಾಣುಳ್ಳದ್ದಾಗಿ ಯುದ್ಧಭೂಮಿಯಲ್ಲಿ ಶತ್ರುಗಳಿಂದ ಕತ್ತರಿಸಲ್ಪಟ್ಟು ನಿಷ್ಪ್ರಯೋಜನವಾಗಿ ಬಿದ್ದಿರುವ ಧನುರ್ಲತೆಯಂತೆಯೂ, ಯುದ್ಧ ಸಮರ್ಥವಾದ ರಾ ಕುದುರೆಯು ರಾವುತನಿಂದ ನಡೆಸಲ್ಪಡುತ್ತಿದ್ದು ಬಹಳವಾಗಿ ಬಳಲಿ ಕೊನೆಗೆ ದುರ್ಬಲವಾಗಿ ಏರುವುದಕ್ಕೂ ಯೋಗ್ಯವಲ್ಲದೆ ಜೀನು ಮುಂತಾದ ಸಾಮಗ್ರಿಗಳೆಲ್ಲವನ್ನು ಕಳಚಿಟ್ಟ ಕುದುರೆಯ ಮರಿಯಂತೆಯೂ, ನೀರೊಣಗಿ ಹೋದುದರಿಂದ ಮತ್ಸ್ಯ ಕೂರ್ಮಾದಿ ಜಲತಂತುಗಳೆಲ್ಲವೂ ಒಳಗೆ ತತ್ತಳಿಸುತ್ತಿರಲು, ನೈದಿಲೆ ಮೊದಲಾದ ನೀರು ಹೂಗಳೆಲ್ಲವೂ ಕಂದಿ ಬಿದ್ದಿರಲು, ದಡವು ಮುರಿದು ಕಾಂತಿಹೀನವಾಗಿ ಕಾಣುತ್ತಿರುವ ತಾವರೆ ಕೊಳದಂತೆಯೂ ಮನಸ್ಸಿಗೆ ಸಂತೋಷವಿಲ್ಲದುದರಿಂದ ಚಂದನಾದ್ಯನುಲೇಪನಗಳನ್ನು ಬಿಟ್ಟು ನಿಯತವಾದ ಆಭರಣಗಳು ಇಲ್ಲದೆ ದುಃಖದಿಂದ ಕಂದಿದ ಮನುಷ್ಯ ದೇಹದಂತೆಯೂ, ವರ್ಷಾಕಾಲದಲ್ಲಿ ಸೂರ್ಯನು ಮೇಘದಿಂದ ಮರೆಸಲ್ಪಟ್ಟಿರುವಾಗ ಅಳಸಿ ಹೋದ ಆತನ ಪ್ರಭೆಯಂತೆಯೂ ಕೇವಲ ಕಾಂತಿಹೀನವಾಗಿರುತ್ತಿತ್ತು. ಶ್ರೀಮಂತನಾಗಿಯೂ ದಶರಥ ಪುತ್ರನಾಗಿಯೂ ಇರುವ ಭರತನು ರಥಸ್ಥನಾಗಿಯೇ ಮುಂದೆ ಮುಂದೆ ಹೋಗುತ್ತಾ ಆ ರಥವನ್ನು ನಡೆಸುತ್ತಿದ್ದ ಸಾರಥಿಯನ್ನು ಕುರಿತು, ಎಲೆ ಸೂತನೆ, ಇದೇನು? ಮೊದಲು ಈ ಅಯೋಧ್ಯೆಯಲ್ಲಿ ಗೀತ ವಾದಿತ್ರಾದಿ ಧ್ವನಿಗಳು ಬಹುಗಂಭೀರವಾಗಿ ಎಲ್ಲೆಲ್ಲಿಯೂ ಕೇಳಿಸುತ್ತಿದ್ದವು. ಈಗಲಾದರೂ ಆ ಶಬ್ದವೇ ಸಂಪೂರ್ಣವಾಗಿ ಅಡಗಿ ಹೋಗಿರುವುದು. ಮೊದಲು ಈ ಪಟ್ಟಣದಲ್ಲಿ ಪಾನಭೂಮಿಗಳಿಂದ ಹೊರಡತಕ್ಕ ಮದ್ಯದ ವಾಸನೆಗಳು, ಪುಷ್ಪದ ವಾಸನೆಯು, ಅಗರು ಧೂಪಾದಿಗಳ ಸುಗಂಧವು ಎಲ್ಲೆಲ್ಲಿಯೂ ವ್ಯಾಪಿಸಿ ಎಷ್ಟೋ ಆನಂದವನ್ನು ಉಂಟು ಮಾಡುತ್ತಿದ್ದವು. ಈಗ ಅದೊಂದು ಕಾಣುವುದಿಲ್ಲ. ಮೊದಲು ಕುದುರೆ ಮೊದಲಾದ ವಾಹನಗಳ ಧ್ವನಿಯು, ಆನೆಗಳ ಗರ್ಜನವು, ರಥದ ಚೀತ್ಕಾರವು ಎಡಬಿಡದೆ ಕೇಳಿಸುತ್ತಿದ್ದವು. ರಾಮನು ಇಲ್ಲಿಂದ ಹೊರಟು ಹೋದಂದಿನಿಂದ ಇಲ್ಲಿನ ಶಬ್ದವೇ ಅಡಗಿ ಹೋದಂತೆ ಕಾಣುವುದು. ನಮ್ಮ ಅಣ್ಣನಾದ ರಾಮನು ಕಾಡಿಗೆ ಹೋದ ಮೇಲೆ ನಡುಪ್ರಾಯವುಳ್ಳವರು ಕೂಡ ನಾ ತಾವು ಅನುಭವಿಸಬೇಕಾದ ಭೋಗಗಳಲ್ಲಿಯೇ ನಿರಾಶೆಯುಳ್ಳವರಾಗಿ ಚಂದನಾದ್ಯನುಲೇಪನಗಳನ್ನು ಪುಷ್ಪಾದ್ಯಲಂಕಾರಗಳನ್ನು ಬಿಟ್ಟು ದುಃಖದಿಂದ ಪರಿತಪಿಸುತ್ತಿರುವರು. ರಾಮನು ಹೋದಂದಿನಿಂದ ಮೊದಲಿನಂತೆ ಚೆನ್ನಾಗಿ ಅಲಂಕರಿಸಿಕೊಂಡು ಸಂಚಾರಾರ್ಥವಾಗಿ ಹೊರಗೆ ಹೊರಡುವವರನ್ನೇ ಕಾಣಲಿಲ್ಲ. ನಮ್ಮ ಪಟ್ಟಣದಲ್ಲಿ ಯಾವುದೊಂದು ಉತ್ಸವಗಳು ನಡೆಯುವಂತೆ ತೋರಲಿಲ್ಲ. ಎಲೆ ಸೂತನೆ, ಅಣ್ಣನಾದ ರಾಮನು ಇಲ್ಲಿಂದ ಕಾಡಿಗೆ ಹೋಗುವಾಗ ಈ ಪಟ್ಟಣದ ಕಳೆಯನ್ನು ತನ್ನ ಸಂಗಡಲೆ ಕರೆದುಕೊಂಡು ಹೋದಂತೆಯೇ ಎಣಿಸಬೇಕಾಗಿದೆ.
ಅವಿಚ್ಛಿನ್ನವಾದ ಮಳೆಯಿಂದ ಕೂಡಿ ಕತ್ತಲೆ ಕವಿದಿರುವ ಶುಕ್ಲಪಕ್ಷದ ರಾತ್ರಿಯಂತೆ ಈ ಅಯೋಧ್ಯ ನಗರಿಯ ಪ್ರಕಾಶವು ಈಗ ಸ್ವಲ್ಪವಾದರೂ ಹೊರಗೆ ಕಾಣಿಸುವುದಿಲ್ಲವಲ್ಲ. ಇನ್ನು ನನ್ನ ಅಣ್ಣನಾದ ರಾಮನು ಹಿಂತಿರುಗಿ ಬಂದು ಯಾವಾಗ ಈ ಅಯೋಧ್ಯೆಯನ್ನು ಪ್ರವೇಶಿಸುವನು? ಬೇಸಿಗೆಯಲ್ಲಿ ಬಿಸಿಲಿನಿಂದ ತತ್ತರಿಸುತ್ತಿರುವ ಪ್ರಾಣಿವರ್ಗಕ್ಕೆ ತಂಪಾದ ಮಳೆಯನ್ನು ಸುರಿಸುತ್ತಿರುವ ಮೇಘ ಪರಂಪರೆಯು ಹೇಗೋ ಹಾಗೆ ಆತನು ಈ ಅಯೋಧ್ಯೆಯನ್ನು ಪ್ರವೇಶಿಸಿ ಜನಗಳಿಗೆ ಯಾವಾಗ ಸಂತೋಷವನ್ನು ಉಂಟು ಮಾಡುವನು? ರಾಮಾಗಮನವೆಂಬ ಮಹೋತ್ಸವವು ಯಾವಾಗ ಲಭಿಸುವುದು? ಚೆನ್ನಾಗಿ ತಮ್ಮ ತಮ್ಮ ದೇಹವನ್ನು ಅಲಂಕರಿಸಿಕೊಂಡು ಬೀದಿಗಳಲ್ಲಿ ಬೆಡಗಿನಿಂದ ನಡೆಯುತ್ತಿದ್ದ ತರುಣರು ಈಗ ತಮ್ಮ ಸಂಚಾರವನ್ನೇ ನಿಲ್ಲಿಸಿಬಿಟ್ಟಿರುವುದರಿಂದ ಈ ರಾಜಮಾರ್ಗಗಳಿಗೆ ಕಳೆಯೇ ಇಲ್ಲದಂತಿರುವುದು. ಆಹಾ, ಈ ನಮ್ಮ ನಗರಿಗೆ ಯಾವ ದುರವಸ್ಥೆಯು ಬಂದೊದಗಿತು ನೋಡಿದೆಯಾ ಎಂದನು. ಹೀಗೆ ಭರತನು ಅನೇಕ ವಿಧದಲ್ಲಿ ಚಿಂತಿಸಿ ಕೊರಗುತ್ತಾ ಸಿಂಹವಿಲ್ಲದ ಗುಹೆಯಂತೆ ರಾಜನಿಲ್ಲದ ತನ್ನ ತಂದೆಯ ಅರಮನೆಯನ್ನು ಪ್ರವೇಶಿಸಿದನು. ಮಹಾತ್ಮನಾಗಿಯೂ ಧೀರನಾಗಿಯೂ ಇರುವ ಭರತನು ದೇವಾಸುರ ಯುದ್ಧದಲ್ಲಿ ದೇವತೆಗಳೆಲ್ಲರೂ ಪರಾಜಿತರಾಗಿ ಹೋದ ಮೇಲೆ ಸೂರ್ಯನು ರಾಹುಗ್ರಸ್ತನಾಗಿರುವಾಗ ಹಗಲಿರುಳೆಂಬ ವಿಭಾಗವೇ ಇಲ್ಲದಿದ್ದ ದಿನದಂತೆ ಜನರಹಿತವಾಗಿಯೂ ಕಾಂತಿಹೀನವಾಗಿಯೂ ಇರುವ ಅಲ್ಲಿನ ಅಂತಃಪುರವನ್ನು ನೋಡಿ ಮತ್ತಷ್ಟು ದುಃಖಿತನಾಗಿ ಕಣ್ಣೀರು ಬಿಡುತ್ತಿದ್ದನು. ಇಲ್ಲಿಗೆ ನೂರ ಹದಿನಾಲ್ಕನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.